Be Happy Gold channel ವೀಕ್ಷಕರಿಗೆ ಸ್ವಾಗತ. ಫೆಬ್ರವರಿ ತಿಂಗಳಿನ ವೃಶ್ಚಿಕ ರಾಶಿಯವರಿಗೆ ದಿನಾಂಕ ಹದಿನೈದರಿಂದ ಇಪ್ಪತ್ತೊಂಬತ್ತರವರೆಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಫೆಬ್ರವರಿ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಬೆಂಕಿ ಅಥವಾ ವಿದ್ಯುತ್ ಸ್ಪರ್ಶದಿಂದ ತೊಂದರೆಯಾಗಬಹುದು. ಇದರಿಂದ ಎಚ್ಚರಿಕೆಯನ್ನು ಇರುವುದು ಒಳ್ಳೆಯದು. ಅನಾರೋಗ್ಯ ಕಾರಣ ಹಣದ ಖರ್ಚು ಇರುತ್ತದೆ. ಮಕ್ಕಳಿಂದ ಮನಸ್ಸಿಗೆ ಕಿರಿಕಿರಿ ಆಗಬಹುದು. ಕೆಲವರಿಗೆ ಉದ್ಯೋಗ ಒತ್ತಡ ಅಧಿಕವಾಗಿರುತ್ತದೆ. ಸಹ ಉದ್ಯೋಗಿಗಳಿಂದ ಕಿರಿಕಿರಿ ಅನುಭವಿಸಬಹುದು. ಹಿತಶತ್ರುಗಳಿಂದ ಸಂಚು ನಡೆಯಲಿದೆ. ವ್ಯಾಪಾರ ಮಂದಗತಿಯಲ್ಲಿ ಇರುತ್ತದೆ. ವಿದ್ಯಾರ್ಥಿಗಳು ದುರಭ್ಯಾಸಗಳಾಗಿರ್ತಾರೆ. ಪ್ರೇಮಿಗಳಲ್ಲಿ ಕಲಹ ಮುಂದುವರಿಯಬಹುದು. ನಿಮ್ಮವರಿಂದಲೇ ನಿಮ್ಮ ಮೇಲೆ ಸಂಚು ನಡೆಯುತ್ತದೆ. ನವಗ್ರಹ ಶಾಂತಿ ಮಾಡಿಸಿ. ಈ ಮಾಸ ಸರ್ಕಾರದಿಂದ ಅಧಿಕಾರ ಪತ್ರ ಬರುತ್ತದೆ. ನಿಮ್ಮ ಕಾರ್ಯಗಳು ಕೈಗೂಡುವುದು. ಧನಲಾಭದಿಂದ ಸಂತೋಷವೂ ಉಂಟಾಗುತ್ತದೆ. ಅನ್ಯಾಯದಿಂದ ಲಾಭವಾಗಲೂಬಹುದು. ಒಡ ಹುಟ್ಟಿದವರಿಂದ ಸಂತೋಷವೂ ಲಭಿಸುತ್ತದೆ. ಸಂಸಾರದಲ್ಲಿ ಅಭಿವೃದ್ಧಿಯನ್ನು ಕಾಣುವಿರಿ. ಅವಶ್ಯಕ ವಸ್ತುಗಳಿಂದ ಸಂತೋಷವೂ ಲಭಿಸಲಿದೆ. ಕಿರಿಯ ಸಹೋದರಿಗೆ ಉಡುಗೊರೆ ನೀಡಿ ಮನಸ್ಸು ಸಂತೋಷಗೊಳಿಸುವಿರಿ. ಗುರು ಹಾಗೂ ತಂದೆಯ ಸೇವೆ ಅಗತ್ಯವಾಗಿ ಮಾಡಿ. ಇವರ ಆಶೀರ್ವಾದ ಬಹಳ ಮುಖ್ಯವಾಗಿರುತ್ತದೆ. ಹಣಕಾಸಿನ ತೊಂದರೆಯಿಂದ ಸಾಲ ಮಾಡಬೇಕಾದ ಪರಿಸ್ಥಿತಿ ಎದುರಾಗಬಹುದು. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಮಧ್ಯಂತರದಿಂದ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳು ಓದಿನಲ್ಲಿ ಸಾಧಾರಣ ಯಶಸ್ಸು ಗಳಿಸಬಹುದು. ಈ ಸ್ತೋತ್ರವನ್ನು ಯಾವಾಗಲೂ ಪಠಿಸಿರಿ. ಓಂ ಶ್ರೀ ಗುರುಭ್ಯೋ ನಮಃ. ಶುಭ ಸಂಖ್ಯೆ ಐದು.